ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣನ ಕುರಿತು ರಸಪ್ರಶ್ನೆಯನ್ನು ನೋಡೋಣ. ಈ ವಿಡಿಯೋದಲ್ಲಿ ಒಟ್ಟು ಇಪ್ಪತ್ತು ಪ್ರಶ್ನೆಗಳನ್ನು ಕೇಳಲಾಗಿದೆ. ನಿಮಗೆ ಸರಿಯಾದ ಉತ್ತರ ತಿಳಿದಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಶ್ರೀಕೃಷ್ಣನು ಎಲ್ಲಿ ಜನಿಸಿದನು? ಆಪ್ಷನ್ಗಳು A Mathura, B Vrindavan, C Gokula, D Varanasi. ಸರಿಯಾದ ಉತ್ತರ ಆಪ್ಷನ್ ಎ ಮಥುರಾ. ಶ್ರೀಕೃಷ್ಣನಿಗೆ ಜನ್ಮ ನೀಡಿದವರು ಯಾರು? ಆಪ್ಷನ್ಗಳು A Janaki, B Yashoda, C Devaki, D Rohini. ಸರಿಯಾದ ಉತ್ತರ ಆಪ್ಷನ್ ಸಿ ದೇವಕಿ. ಕೃಷ್ಣನು ದೇವಕಿಯ ಎಷ್ಟನೇ ಮಗ? ಆಪ್ಷನ್ಗಳು ಎ ಐದು, ಬಿ ಆರು, ಸಿ ಏಳು, ಡಿ ಎಂಟು. ಸರಿಯಾದ ಉತ್ತರ ಆಪ್ಷನ್ ಡಿ ಎಂಟು. ಕೃಷ್ಣ ಯಾವ ಯುಗದಲ್ಲಿ ಜನಿಸಿದನು? ಆಪ್ಷನ್ಗಳು ಎ ಸತ್ಯಯುಗ, ಬಿ ತ್ರೇತಾಯುಗ, ಸಿ ದ್ವಾಪರಯುಗ, ಡಿ ಕಲಿಯುಗ. ಸರಿಯಾದ ಉತ್ತರ ಆಪ್ಷನ್ ಸಿ ದ್ವಾಪರಯುಗ. ಶ್ರೀಕೃಷ್ಣನನ್ನು ಗೋಕುಲಕ್ಕೆ ಕರೆದೊಯ್ಯುವಾಗ ವಾಸುದೇವ ಯಾವ ನದಿಯನ್ನು ದಾಟಿದನು? ಆಪ್ಷನ್ಗಳು A Ganga, B Yamuna, C Brahmaputra, D Krishna. ಸರಿಯಾದ ಉತ್ತರ ಆಪ್ಷನ್ ಬಿ ಯಮುನಾ. ಕೃಷ್ಣನನ್ನು ಕೊಲ್ಲಲು ಕಂಸ ಮೊದಲು ಯಾರನ್ನು ಕಳುಹಿಸಿದನು? ಆಪ್ಷನ್ಗಳು A Tataki, B Shurpanakhi, C Putana, D Jare. ಸರಿಯಾದ ಉತ್ತರ ಆಪ್ಷನ್ ಸಿ ಪೂತನ. ಕೃಷ್ಣನು ನೃತ್ಯ ಮಾಡಿದ ಹಾವಿನ ಹೆಸರೇನು? ಆಪ್ಷನ್ಗಳು A Vasuki, B Kaliya, C Taraka, D Sheshnag. ಸರಿಯಾದ ಉತ್ತರ ಆಪ್ಷನ್ ಬಿ ಕಾಳಿಯ. ಈ ಕೆಳಗಿನವುಗಳಲ್ಲಿ ಯಾವುದು ಶ್ರೀಕೃಷ್ಣನಿಗೆ ಅತ್ಯಂತ ಪ್ರಿಯವಾದದ್ದು? ಆಪ್ಷನ್ಗಳು ಎ ಲಡ್ಡು, ಬಿ ಬೆಣ್ಣೆ, ಸಿ ಮೋದಕ, ಡಿ ಹಾಲು.
ಸರಿಯಾದ ಉತ್ತರ ಆಪ್ಷನ್ ಬಿ ಬೆಣ್ಣೆ. ಶ್ರೀಕೃಷ್ಣನು ಎತ್ತಿದ ಪರ್ವತ ಯಾವುದು? ಆಪ್ಷನ್ಗಳು A Sumeru, B Vrindavana, C Vindhya, D Govardhana. ಸರಿಯಾದ ಉತ್ತರ ಆಪ್ಷನ್ ಡಿ ಗೋವರ್ಧನ. ಕೃಷ್ಣನ ಬಾಲ್ಯದ ಗೆಳೆಯನ ಹೆಸರೇನು? ಆಪ್ಷನ್ಗಳು A Arjuna, B Balarama, C Sudama, D Bhima. ಸರಿಯಾದ ಉತ್ತರ ಆಪ್ಷನ್ ಸಿ ಸುದಾಮ. ಕೃಷ್ಣನ ಹೆಂಡತಿಯ ಹೆಸರೇನು? ಆಪ್ಷನ್ಗಳು A Saudamini, B Subhadra, C Rukmini, D Yajnaseni. ಸರಿಯಾದ ಉತ್ತರ ಆಪ್ಷನ್ ಸಿ ರುಕ್ಮಿಣಿ. ಶ್ರೀಕೃಷ್ಣ ಯಾರಿಗಾಗಿ ಸಾರಥಿಯಾದನು? ಆಪ್ಷನ್ಗಳು A Balarama, B Arjuna, C Drona, D Bhima. ಸರಿಯಾದ ಉತ್ತರ ಆಪ್ಷನ್ ಬಿ ಅರ್ಜುನ. ಶ್ರೀಕೃಷ್ಣನ ಆಯುಧ ಯಾವುದು? ಆಪ್ಷನ್ಗಳು ಎ ಗದೆ, ಬಿ ತ್ರಿಶೂಲ, ಸಿ ಶಂಖ, ಡಿ ಸುದರ್ಶನ ಚಕ್ರ. ಸರಿಯಾದ ಉತ್ತರ ಆಪ್ಷನ್ ಡಿ ಸುದರ್ಶನ ಚಕ್ರ. ಕೃಷ್ಣನ ಸಹೋದರನ ಹೆಸರೇನು? ಆಪ್ಷನ್ಗಳು A Arjuna, B Sudama, C Balarama, D Vasudeva. ಸರಿಯಾದ ಉತ್ತರ ಆಪ್ಷನ್ ಸಿ ಬಲರಾಮ. ಶ್ರೀಕೃಷ್ಣನು ಯಾವ ದೇವರ ಅವತಾರ? ಆಪ್ಷನ್ಗಳು A Vishnu, B Shiva, C Ganesha, D Brahma. ಸರಿಯಾದ ಉತ್ತರ ಆಪ್ಷನ್ ಎ ವಿಷ್ಣು. ಶ್ರೀಕೃಷ್ಣನ ಗುರು ಯಾರು? ಆಪ್ಷನ್ಗಳು A Drona, B Shukracharya, C Sandipani, D Vasishtha. ಸರಿಯಾದ ಉತ್ತರ ಆಪ್ಷನ್ ಸಿ ಸಾಂದೀಪನಿ. ಶ್ರೀಕೃಷ್ಣನ ನೆಚ್ಚಿನ ವಾದ್ಯ ಯಾವುದು? ಆಪ್ಷನ್ಗಳು ಎ ವೀಣಾ, ಬಿ ಕೊಳಲು, ಸಿ ಸಿತಾರ, ಡಿ ಶಂಖ.
ಸರಿಯಾದ ಉತ್ತರ ಆಪ್ಷನ್ ಬಿ ಕೊಳಲು. ಕೃಷ್ಣನ ಸಹೋದರಿ ಯಾರು? ಆಪ್ಷನ್ಗಳು A Saudamini, B Sudeshna, C Subhadra, D Jambavati. ಸರಿಯಾದ ಉತ್ತರ ಆಪ್ಷನ್ ಸಿ ಸುಭದ್ರ. ಕೃಷ್ಣನು ಯಾವ ರಾಜ್ಯದಲ್ಲಿ ಆಳಿದನು? ಆಪ್ಷನ್ಗಳು A Dwarka, B Gokula, C Varanasi, D Indraprastha. ಸರಿಯಾದ ಉತ್ತರ ಆಪ್ಷನ್ ಎ ದ್ವಾರಕಾ. ಈ ಕೆಳಗಿನವುಗಳಲ್ಲಿ ಯಾವುದು ಕೃಷ್ಣನ ಹೆಸರಲ್ಲ? ಆಪ್ಷನ್ಗಳು A Gopala, B Govinda, C Dwarkadhish, D Partha. ಸರಿಯಾದ ಉತ್ತರ ಆಪ್ಷನ್ ಡಿ ಪಾರ್ಥ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋಗೆ ಒಂದು ಲೈಕನ್ನು ನೀಡಿ ಹಾಗೂ ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ ಮತ್ತು ಇದೇ ತರಹದ ವಿಡಿಯೋಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.